ಶ್ರೀನಿವಾಸಪುರ ಪಟ್ಟಣದ ನೌಕರರ ಭವನದಲ್ಲಿ ಸಾಂತ್ವನ ಟ್ರಸ್ಟ್ ವತಿಯಿಂದ ವಿಕಲಚೇತನ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿದ್ದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಂ ಬೈರೇಗೌಡ ಉದ್ಘಾಟಿಸಿ ಮಾತನಾಡಿ, ಜಗತ್ತಿನಲ್ಲಿ ಯಾರೂ ಪರಿಪೂರ್ಣರಲ್ಲ, ಎಲ್ಲರಲ್ಲೂ ಒಂದಲ್ಲ ಒಂದು ನ್ಯೂನತೆ ಇರುತ್ತದೆ. ವಿಶೇಷ ಚೇತನರಲ್ಲಿ ವಿಶೇಷ ಪ್ರತಿಭೆ ಇರುತ್ತದೆ. ವಿಕಲಚೇತನರು ತಮ್ಮ ನ್ಯೂನತೆ ಮರೆತು ನೆಮ್ಮದಿಯಿಂದ ಬದುಕು ಸಾಗಿಸುತ್ತಿದ್ದಾರೆ. ಅಂತವರಿಗೆ ಅನುಕಂಪ ತೋರದೆ ಅವರ ಕೆಲಸಗಳಿಗೆ ಪ್ರೋತ್ಸಾಹವನ್ನ ನೀಡಿ ಆತ್ಮಶಕ್ತಿಯನ್ನ ಹೆಚ್ಚಿಸುವ ಕೆಲಸ ಮಾಡಬೇಕು. ಇವರು ವಿಶೇಷ ಚೇತನರು ಕ್ರೀಡಾ ಕ್ಷೇತ್ರದಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದ್ದಾರೆ. ಛಲ ಇದ್ದರೆ ಸಾಕು, ಏನು ಬೇಕಾದರೂ ಸಾಧನೆ ಮಾಡಬಹುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಶಿವಕುಮಾರಿ, ಟಿಎಚ್ಒ ಮೊಹಮ್ಮದ್ ಶರೀಫ್, ಸಾಂತ್ವನ ಟ್ರಸ್ಟ್ ಅಧ್ಯಕ್ಷ ಕೆವಿ ವೆಂಕಟಚಲಪತಿ, ಸಾಂತ್ವನ ಟ್ರಸ್ಟ್ ಕಾರ್ಯದರ್ಶಿ ವಿಶ್ವನಾಥ್, ಉಪಾಧ್ಯಕ್ಷ ವಿನಯ್ ಕೆ ಪ್ರಕಾಶ್, ಖಜಾಂಚಿ ಶ್ರೀನಿವಾಸ್ ಗೌಡ, ನಿರ್ದೇಶಕ ಮಂಜುನಾಥ್ ರೆಡ್ಡಿ, ನಾಗರಾಜ್ ಗೌಡ, ವಿಕಲಚೇತನ ತಾಲೂಕು ಸಂಯೋಜಕ ವೈವಿ ಶ್ರೀನಿವಾಸ್ ಗೌಡ, ಶಿಕ್ಷಕ ಅಶೋಕ್, ಬಿಐಇಆರ್ಟಿ ಎಸ್ಎನ್ ಪದ್ಮ, ಆರೋಗ್ಯ ಇಲಾಖೆ ಸಿಬ್ಬಂದಿ ಆಂಜಲಮ್ಮ ಹಾಗೂ ಇತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ವೆಂಕಟಾಚಲಪತಿ ಕೆವಿ ಅಂತ, ಸಾಂತ್ವನ ಟ್ರಸ್ಟ್ನ ಅಧ್ಯಕ್ಷರು. ಹಾಗೂ ಇಲ್ಲಿ ನಮ್ಮ ಸೆಕ್ರೆಟರಿ ವಿಶ್ವನಾಥ್ ಅವರಿದ್ದಾರೆ. ನಮ್ಮ ಉಪಾಧ್ಯಕ್ಷರು ವಿನಯ್ ಕೆ ಪ್ರಕಾಶ್ ಅಂತ, ನಮ್ಮ ಖಜಾಂಚಿ ಶ್ರೀನಿವಾಸ್ ಗೌಡ ಹಾಗೂ ನಾಗರಾಜ್ ಅವರಿದ್ದಾರೆ ನಿರ್ದೇಶಕರು. ನಮ್ಮ ಟ್ರಸ್ಟು ಸ್ಥಾಪನೆಯಾಗಿ ಸುಮಾರು ಹದಿನೈದು ವರ್ಷ ಆಯಿತು. ಹದಿನೈದು ವರ್ಷದಿಂದ ಸುಮಾರು ಬೇರೆ ಬೇರೆ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ವಿದ್ಯಾರ್ಥಿಗಳಿಗಾಗಲಿ, ಅನಿಮಲ್ಸ್ ಆಗಲಿ, ಪ್ರಕೃತಿ ಸಂಬಂಧಪಟ್ಟ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಇದೇ ಶ್ರೀನಿವಾಸಪುರ ತಾಲೂಕಲ್ಲಿ ಸುಮಾರು ಹದಿನೈದರಿಂದ ಹದಿನೈದು ಸಾವಿರ ಬ್ಯಾಗ್ಸ್ನ ಸ್ಕೂಲ್ ಮಕ್ಕಳಿಗೆ ಕೊಟ್ಟಿದ್ದೀವಿ. ನಮ್ಮ ತಾಲೂಕಲ್ಲದೆ ಬೇರೆ ಕರ್ನಾಟಕ, ಆಲ್ ಓವರ್ ಸ್ಟೇಟ್ ಕರ್ನಾಟಕದಲ್ಲಿ ಬ್ಯಾಗ್ಸ್ ಡಿಸ್ಟ್ರಿಬ್ಯೂಷನ್ ಆಗಲಿ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಲಿ ಸ್ಕೂಲ್ಗೆ, ಅಥವಾ ಇತರ ರಾಜ್ಯಗಳಲ್ಲಿ ಸೋಲಾರ್ ಇನ್ಸ್ಟಾಲೇಷನ್ನು, ತುಂಬ ಟ್ರೈಬ್ಸ್ಗೆ ಹೋಗ್ಬಿಟ್ಟು ಟ್ರೈಬ್ಸಲ್ಲೂ ಅವ್ರಿಗೆ ಬೇಕಾದಂಥ ಅನುಕೂಲತೆ ಮಾಡಿಕೊಟ್ಟು solar installation, water development, green boards distribution. ಹಾಗೆ ನಮ್ಮ ಟ್ರಸ್ಟ್ ಕಡೆಯಿಂದ ಒಬ್ಬ ವೈದ್ಯಕೀಯ ವಿದ್ಯಾರ್ಥಿಯನ್ನು ಓದಿಸಿದ್ದೀವಿ. ಏಮ್ಸಲ್ಲಿ ಮೆಡಿಕಲ್ ಮಾಡಿ ಇವಾಗ ಅವರು ಹಾಸನ, ಮಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಈ ಥರ ಸುಮಾರು ಆ, ಸಾಮಾಜಿಕ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಇವತ್ತಿನ ಕಾರ್ಯಕ್ರಮ ಏನಂದರೆ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ವಿ. ಹಾಗೆ ಅದರೊಟ್ಟಿಗೆ we are we are we are ಡಬ್ಲ್ಯೂಗೆ bag ಮತ್ತು ವಾಟರ್ ಬಾಟಲ್ ಡಿಸ್ಟ್ರಿಬ್ಯೂಷನ್ನ ಹಮ್ಮಿಕೊಂಡಿದ್ವಿ. ಅತ್ಯಂತ ಇದು ಶುಭಕರವಾಗಿ ಯಶಸ್ವಿಯಾಗಿ ಆಯಿತು.
ಈಗಾಗಲೇ ಪ್ರತಿಭಾ ಪುರಸ್ಕಾರ ಅಂತಂದರೆ ನಿಮಗೆಲ್ಲ ಕೂಡ ಗೊತ್ತಿರ್ತಕ್ಕಂಥದ್ದು, ನನಗೂ ಗೊತ್ತಿರ್ತಕ್ಕಂಥದ್ದು ಯಾವುದು ಅಂತಂದರೆ, ಈಗ ಒಳ್ಳೆ ಒಳ್ಳೆ ಮಕ್ಕಳನ್ನು ಕರೆದು ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಾವೆಲ್ಲ ಮಾ ನೋಡಿದ್ದೀವಿ. ಆದರೆ ಇಂಥ ಒಂದು ಮಕ್ಕಳನ್ನು ಗುರುತಿಸಿ ಅವ್ರಿಗೆ ಸೇವೆ ಸೇವೆಯನ್ನು ಒದಗಿಸ್ತಾ ಇರತಕ್ಕಂಥ ಒಂದು ನಮ್ಮ we are W ಎಸ್ಗೂ ಕೂಡ ಒಂದು ಗೌರವ ಸಮರ್ಪಣೆ ಮಾಡಬೇಕು ಅಂತ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಇದೊಂದು ವಿಶಿಷ್ಟ ಮತ್ತು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ನಾನು ಭಾವಿಸ್ಕೋಬೇಕಾಗ್ತದೆ.
ನಾನು ವೆಂಕಟಾಚಲಪತಿ ಅವರು ನನ್ನನ್ನು ಕರೆದು ನಾನು ಮಾತಾಡಿದಾಗ ನಾನೊಂದು ಮಾತು ಹೇಳಿದೆ, ಅಲ್ಲ ಸರ್, ಇನ್ನೇನು ಪರೀಕ್ಷೆಗಳು ಪ್ರಾರಂಭ ಆಗ್ತಾ ಇದೆ, ಮುಂದಿನ ವರ್ಷ ಮಾಡಿದ್ರೆ ಆಗ್ತಾ ಇತ್ತು ಅಂತ ನಾನು ಹೇಳಿದಾಗ ಅವರೊಂದು ಮಾತಂದ್ರು, ಸರ್ ಇಲ್ಲ ಸರ್, ಈ ಬ್ಯಾಚ್ ಮಿಸ್ ಆಗ್ಬಿಡ್ತದೆ, ಈ ಬ್ಯಾಚ್ನವ್ರಿಗೆ ಮುಂದಿನ ವರ್ಷಕ್ಕೆ ಅವ್ರಿಗೂ ಮಾಡೋಣ, ಆದ್ರೆ ಈ ಬ್ಯಾಚ್ ಮಿಸ್ ಆಗ್ತದೆ ಅಂತ. ಅಂದ್ರೆ ಅವರ ಕಾಳಜಿಯನ್ನ ಗಮನಿಸಿದಾಗ ನನ್ಗೆ ಅನಿಸಿದ್ದೇನಂತಂದ್ರೆ, ಅವ್ರು ಏನಾದರೂ ಒಂದು ಕಾರ್ಯಕ್ರಮವನ್ನ ಮಾಡಿ ಈ ಒಂದು ಸಮಾಜಕ್ಕೆ, ಈ ಸಮಾಜಮುಖಿಯಾಗಿರ್ತಕ್ಕಂಥ ಚಟುವಟಿಕೆಗಳು ಎಲ್ಲ ಒಂದು ಕೈ ಜೋಡಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ತಾವೆಲ್ಲರೂ ಕೂಡ ಮಕ್ಕಳು, ಮಕ್ಕಳು ಮತ್ತು ಮಕ್ಕಳ ಪೋಷಕರು ಏನ್ ಯೋಚನೆ ಮಾಡ್ತೀವಿ ನಾವು ಅಂತಂದ್ರೆ, ನನ್ನ ಮಗು ತುಂಬಾ ಚೆನ್ನಾಗಿದೆ ಅಂತ ಯೋಚನೆ ಮಾಡ್ತೀವಿ. ಆದ್ರೆ ಅಕಸ್ಮಾತ್ ಭಗವಂತನ ಒಂದು ಆ, ಆಶೀರ್ವಾದ ಅದು ಗೊತ್ತಾಗಲ್ಲ, ಚೆನ್ನಾಗಿ ಹುಟ್ಟಿರೋ ಮಗು ಕೂಡ ಏನಾಗುತ್ತೆ ಅಂತಂದ್ರೆ ನಾಳೆ ಬೆಳಗ್ಗೆ ಡಿಸಬಿಲಿಟಿ ಆಗುವಂತ ಅವಕಾಶಗಳು ಬಹಳಷ್ಟು ಇರ್ತವೆ. ಆದ್ರೆ ಹುಟ್ಟಿದ ತಕ್ಷಣನೇ ಮಗು ಏನಾಗ್ತದೆ ಅಂತಂದ್ರೆ ಕೆಲವು ಅಂಗವೈಕಲ್ಯವನ್ನ ಹೊಂದಿರತಕ್ಕಂಥ ಮಕ್ಕಳು ಕೂಡ ಇರ್ತಾರೆ. ಅವರನ್ನ ನಾವು ವಿಶೇಷ ಚೇತನ ಮಕ್ಕಳು ಅಂತ ಕರಿತೀವಿ. ಆದ್ರೆ ಇವತ್ತು ಸರ್ಕಾರ ಮತ್ತು ಅಂತ ಮಕ್ಕಳು ಕೂಡ ಸಾಕಷ್ಟು ಸಾಧನೆಗಳನ್ನ ಮಾಡಿದ್ದಾರೆ. ಇವತ್ತು ತುಂಬಾ ಹಿಸ್ಟ್ರಿ ಕ್ರಿಯೇಟ್ ಮಾಡಿರ್ತಕ್ಕಂಥ ಮಕ್ಕಳು ಕೂಡ ನಮ್ಮ ಮುಂದ್ಗಡೆ ನಾವು ಹಿಸ್ಟ್ರಿಯಲ್ಲಿ ನೋಡಿದಾಗ ನಾವು ಗಮನಿಸ್ತಾ ಇರ್ತೀವಿ. ಕೈ ಇಲ್ಲದೆ ಇರತಕ್ಕಂಥ ಮಕ್ಕಳು, ಕಾಲಿಲ್ಲದೆ ಇರತಕ್ಕಂಥ ಮಕ್ಕಳು, ಆಮೇಲೆ ಕಣ್ಣಿಲ್ಲದೆ ಇರತಕ್ಕಂಥ ಮಕ್ಕಳು, ಈಗ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ಡಿಸಬಿಲಿಟಿಯನ್ನು ಹೊಂದಿರತಕ್ಕಂಥ ಮಕ್ಕಳು ಕೂಡ ವಿಶೇಷವಾಗಿರ್ತಕ್ಕಂಥ ಒಂದು ಸಾಧನೆಯನ್ನ ಮಾಡಿದ್ದಾರೆ. ಆದ್ರೆ ಪೋಷಕರು ಏನಂತಂದ್ರೆ, ನಮ್ಮ ಮಗುಗೆ ಎಲ್ಲೋ ಒಂದ್ ಕಡೆಗೆ ಏನೋ ಈ ಮಗು ಏನೋ ಮಾಡಕ್ ಆಗಲ್ಲ ಅಂತಕ್ಕಂಥ, ಈ ಮಗು ಅಸಮರ್ಥವಾಗಿದೆ, ಈ ಮಗು ಏನೋ ಫಿಸಿಕಲ್ ಆಗಿ ಫಿಟ್ನೆಸ್ ಇಲ್ಲ ಅಂತಕ್ಕಂಥ ಭಾವನೆಯಿಂದ ಹೊರಬರ್ಬೇಕಾಗ್ತದೆ. ಆ ಹೊರಬಂದು ಆ ಮಗುಗೆ ಏನು ಅವಕಾಶಗಳು ಸಿಗ್ತವೆ, ಇಲ್ಲಿ ಅನುಕಂಪಕ್ಕಿಂತ ಮುಖ್ಯವಾಗಿ ಅವಕಾಶಗಳನ್ನ ನಾವು ಕೊಡ್ಬೇಕಾಗ್ತದೆ ಮಗುಗೆ. ಈಗ ಎಷ್ಟೋ ಜನ ಮಕ್ಕಳು ಎಷ್ಟೋ ಕೈಕಾಲು ಇರ್ತಕ್ಕಂಥವ್ರೆ ಏನೋ ಸಾಧನೆ ಮಾಡಕ್ಕಾಗಿಲ್ಲ, ಆದ್ರೆ ಇವತ್ತು ಕೈಕಾಲುಗಳಿಲ್ಲದೆ ಇರ್ತಕ್ಕಂಥ ಮಕ್ಕಳು ಕೂಡ ಏನೆಲ್ಲ ಸಾಧನೆಗಳನ್ನ ಮಾಡಿರ್ತಕ್ಕಂಥದ್ದು ಈ ಇತಿಹಾಸ ನಮ್ಗೆ ತೋರಿಸ್ಕೊಡ್ತಾ ಇದೆ. ಹಾಗಾಗಿ ಪೋಷಕರು ಈ ಒಂದು ಇದೊಂದು ಸೌಭಾಗ್ಯ ಅಂತ ತಿಳ್ಕೊಬೇಕೇ ವಿನಃ ನಾವು ಅದನ್ನ ಒಂದು ದೌರ್ಭಾಗ್ಯ ಅಂತ ತಿಳಿಸ್ಕೋಬಾರ್ದು. ಯಾಕೆಂತಂದ್ರೆ ಈಗ ಭಗವಂತನ ಆಶೀರ್ವಾದ ಅಂತ ನಾನು ಆಗ್ಲೇ ಹೇಳಿದೆ. ಈಗ ನಾವು ಚೆನ್ನಾಗಿದ್ದೀವಿ, ಕಾಲುಗಳಿದೆ, ಕೈಗಳಿದೆ, ಎಲ್ಲ ಇದೆ. ನಾವೆಲ್ಲೋ ದಾರಿಯಲ್ಲೋ ರಸ್ತೆಯಲ್ಲ ರಸ್ತೆಯಲ್ಲಿ ಹೋಗುವಂತ ಸಂದರ್ಭದಲ್ಲಿ ಒಂದು ಆಕಸ್ಮಿಕವಾಗಿರ್ತಕ್ಕಂಥ ಒಂದು ಘಟನೆ ನಡೆದಾಗ ಕೈ ಹೋಗ್ಬೋದು, ಕಾಲು ಹೋಗ್ಬೋದು, ಅಥವಾ ಬೇರೆ ಬೇರೆ ಅಂಗಗಳು ಕೂಡ ಊನ ಆಗುವಂತ ಅವಕಾಶಗಳು ಇರ್ತವೆ. ಮತ್ತೆ ಅವರನ್ನ ಏನ್ ಮಾಡೋದು? ಅವರನ್ನ ಹೊರಗಡೆಗೆ ಹಾಕ್ತೀವಾ? ಇಲ್ಲ, ಹಾಕೋದಿಲ್ಲ. ಹಾಗಾಗಿ ಈ ಮಕ್ಕಳನ್ನ ಕೂಡ ನಮ್ಮ ಮಕ್ಕಳು, ಈ ಮಕ್ಕಳಿಗೆ ವಿಶೇಷವಾಗಿರ್ತಕ್ಕಂಥ ಪ್ರೀತಿಯನ್ನ ತೋರಿಸೋದ್ರ ಮುಖಾಂತರ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸೋದು, ನೀನು ಕೂಡ ಏನು ಕೂಡ ಕಡಿಮೆ ಇಲ್ಲ ಈ ಸಮಾಜದಲ್ಲಿ, ನೀನು ಕೂಡ ಸಾಧನೆ ಮಾಡಬಹುದು ಅಂತಕ್ಕಂಥ ನಿಟ್ಟಿನಲ್ಲಿ, ನಿನಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಆ ಮಗುವನ್ನ ಪ್ರೇರೇಪಿಸಬೇಕಾಗ್ತದೆ ಮತ್ತು ಪ್ರೋತ್ಸಾಹಿಸಬೇಕಾಗ್ತದೆ. ಆ ಪ್ರೇರೇಪಣೆ ಮತ್ತು ಪ್ರೋತ್ಸಾಹ ಪೋಷಕರು ಎಷ್ಟು ನೀವುಗಳು ಹೆಚ್ಚು ಕಾಳಜಿಯನ್ನು ವಹಿಸ್ತಾರೋ ಮಕ್ಕಳು ಸಾಧನೆ ಮಾಡೋದ್ರಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ಇವತ್ತು ಕೈಯಲ್ಲಿ ಬರೆಯುವಂತ ಮಕ್ಕಳು, ಕಾಲಲ್ಲಿ ಬರೆಯುವಂತ ಮಕ್ಕಳು ಇವತ್ತು ರಿಸಲ್ಟ್ ಫಲಿತಾಂಶ ಬಂದಂತ ಸಂದರ್ಭಗಳಲ್ಲಿ ಟಾಪರ್ ಲಿಸ್ಟ್ ಅಲ್ಲಿ ರ್ಯಾಂಕ್ ಡಿಸ್ಟಿಂಕ್ಷನ್ ಬಂದಿರತಕ್ಕಂಥ ಮಕ್ಕಳ ಬಗ್ಗೆನೆ ಸುದ್ದಿ ಆಗ್ತಕ್ಕಂಥದ್ದು ಟಿವಿಗಳಲ್ಲಿ ಮತ್ತು ಪತ್ರಿಕೆಗಳಲ್ಲಿ. ಯಾಕೆ ಅಂತಂದ್ರೆ ಆ ಮಗುಗೆ ಅಷ್ಟೆಲ್ಲ ಸಮಸ್ಯೆಗಳಿದ್ರು ಕೂಡ ಈ ಮಗು ಒಂದು ಸಾಧನೆ ಮಾಡಿದೆ ಅಂತಕ್ಕಂಥದ್ದು. ಹಾಗಾಗಿ ಅಂತ ಮಕ್ಕಳು ಸಾಧನೆ ಮಾಡೋದಕ್ಕೆ ಅವಕಾಶಗಳನ್ನ ನಾವು ಕೊಡ್ಬೇಕಾಗ್ತದೆ. ಮಕ್ಕಳು.